ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ.
ಮಹರ್ಷಿ ಸಂಸ್ಥೆಯ ಪರವಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ, ನನ್ನ ಹೆಸರು ಆಶಾಲತಾ ಅಂತ. ನಾವಿಲ್ಲಿ ಗೊಂಬೆಯನ್ನು ಕೂರಿಸಿದ್ದೀವಿ ಮಹರ್ಷಿ ಪಬ್ಲಿಕ್ ಶಾಲೆಯಲ್ಲಿ. ಮುಂಚೆ ಮನೆಯಲ್ಲೇ ಕೂರಿಸ್ತಾ ಇದ್ವಿ. ಈ ಸಂಪ್ರದಾಯದ್ದೆಲ್ಲನೂ ಮಕ್ಕಳಿಗೂ ಗೊತ್ತಾಗಬೇಕು, ಅವರು ತಿಳ್ಕೊಬೇಕು. ಕತೆಗಳು, ರಾಜಮನೆತನದ್ದು ಎಲ್ಲ ಥರದ ಗೊಂಬೆಗಳನ್ನ ನಾವು ಇಟ್ಟಿದ್ದೀವಿ ಇಲ್ಲಿ. ಹಬ್ಬಗಳದ್ದು ಎಲ್ಲನೂ, ಆಟಗಳು ಕೂಡ, ಹಳೆ ಆಟಗಳು, ಹಳ್ಳಿ ಆಟಗಳೆಲ್ಲ ಮರ್ತೋಗಿದೆ. ಎಲ್ಲ ಬರೀ ಕೇಬಲ್ಲು ನೋಡ್ಕೊಂಡು, TV ನೋಡ್ಕೊಂಡಲ್ಲಿ ಇದು ಮಾಡ್ತಾ ಇರ್ತಾರೆ. ಹಾಗಾಗಿ ಇದನ್ನು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ಥರ ಆಟಗಳನ್ನ ಇಟ್ಟಿದ್ದೀವಿ ಇಲ್ಲಿ. ದಯವಿಟ್ಟು ಎಲ್ಲ ಬಂದು ವೀಕ್ಷಿಸಬೇಕು, ನೋಡಬೇಕು ಮತ್ತು ಮನೆಯಲ್ಲಿ ಅದನ್ನು ಸಂಪ್ರದಾಯನ ಬೆಳೆಸ್ಕೊಂಡು ಹೋಗಬೇಕು ಅನ್ನೋ ಆಸೆಯಿಂದ ನಾವು ಇಟ್ಟಿದ್ದೀವಿ. ಈ ಶಾಲೆಯಲ್ಲಿ ಇದು ಎರಡನೇ ವರ್ಷ ಇಡ್ತಿರೋದು. ಆದರೆ ಮನೆಯಲ್ಲಿ ನಾವು 30-35 ವರ್ಷದಿಂದ ಇಟ್ಕೊಳ್ತಾ ಬರ್ತಾಯಿದ್ವಿ. ಈಗ ನಾವು ಇಲ್ಲಿ ಸ್ಕೂಲ್ ಇರೋದ್ರಿಂದ ಭವಾನಿ ಶಂಕರ್ ಅಂತ ಮಹರ್ಷಿ ಪಬ್ಲಿಕ್ ಶಾಲೆಯ ಟ್ರಸ್ಟಿಯವರು, ಅವ್ರದ್ದೇ ಇದು ಶಾಲೆ. ಅಲ್ಲಿ ಅವ್ರ ಮಕ್ಳಿಗೆ ತಿಳುವಳಿಕೆ ಆಗಲಿ ಅಂತೇಳಿ ಮನೆಯಿಂದ ನಾವು ಇಲ್ಲಿ ಇಡ್ತಾ ಇದ್ದೀವಿ. ನಾವು ಅವ್ರ ಮನೆಯವರೇ ಎಲ್ಲ ಮಾತು ಮಾಡಿ ಇಲ್ಲಿ ಮಕ್ಕಳಿಗೆ ತಿಳ್ಕೊಳ್ಳೋಂಥ ನೀತಿ ಕತೆಗಳು ಮತ್ತು ಆಟಗಳು, ಮೇಯ್ನಾಗಿ ಆಟಗಳು, ನೀತಿ ಕತೆಗಳು ಮತ್ತು ಸಂಪ್ರದಾಯದ ಬಗ್ಗೆ ಯಾವ್ಯಾವ ಥರ ಹಬ್ಬಗಳು ಹೆಂಗಿದೆ, ಯಾವ್ಯಾವ ಥರ ಹಬ್ಬಗಳು ಬರುತ್ತೆ ಯಾವ್ಯಾವ ಇದರಲ್ಲಿ ಅನ್ನೋದು, ಮತ್ತು ಎಲ್ಲ ಥರದ ಗೊಂಬೆಗಳನ್ನೂ ಇಟ್ಟಿದ್ದೀವಿ ನಾವು. ತಿಳುವಳಿಕೆ ಬರಲಿ ಮಕ್ಕಳಲ್ಲಿ, ಉತ್ಸಾಹ ತುಂಬೋಕ್ಕೋಸ್ಕರ ನಾವು ಇದು ಮಾಡ್ತೀವಿ. ನಾವು ಜಂಬೂ ಸವಾರಿ ಎಲ್ಲರೂ ಹೋಗಿ ನೋಡೋಕ್ಕಾಗಲ್ಲ, ವೀಕ್ಷಿಸೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಸಣ್ಣದಾಗಿ ನಮಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾವು ಅರಮನೆಯಿಂದ ಹೆಂಗೆ ಮೆರವಣಿಗೆ ಹೋಗುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀವಿ ಇಲ್ಲಿ ಶಾಲೆ ನೋಡಲಿ ಅಂತ. ಎಲ್ಲ ಪಲ್ಪು ಮತ್ತು ಮಣ್ಣಿಂದ ಗೊಂಬೆಗಳಿವೆ. ಮತ್ತು ನಾವು ಕೈಯಿಂದನೂ ಮಾಡಿದ್ವಿ. ಶ್ರೀನಿವಾಸ ದೇವರಿದೆಯಲ್ಲ, ಅದು ಕೈಯಿಂದ ಮಾಡಿರ್ತಕ್ಕಂಥದ್ದು. ಅದನ್ನು ಸುಮಾರು ಕೈಯಲ್ಲಿ ಮಾಡಿದ್ದು ಇದೆ, ಪಲ್ಪಿಂದ ಮಣ್ಣಿಂದೆಲ್ಲ ಇದೆ. ಇದರಲ್ಲಿ ಎಲ್ಲರೂ ಕೂರಿಸಿ ಮುಂದುವರ್ಸ್ಕೊಂಡು ಹೋಗಿ, ಯಾವುದನ್ನು ಬಿಡಬೇಡಿ. ನಮ್ಮ ನಮ್ಮ ಇರೋದಂಥ ಹಿಂದೂ ಸಂಪ್ರದಾಯದಲ್ಲಿ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅನ್ನೋ ಹೇಳೋದನ್ನು ಇಷ್ಟಪಡ್ತೀವಿ. ಇದು ಮುಂದಿನ ವಾರ ತನಕ ಇರುತ್ತೆ. 8ನೇ ತಾರೀಕು ಆದಮೇಲೆ ಕೂಡ, ಶಾಲೆ ಪ್ರಾರಂಭ ಆದಮೇಲೆ ಒಂದು 2-3 ದಿನ ಇರುತ್ತೆ ಮಕ್ಕಳಿಗೆ. ಸಾರ್ವಜನಿಕರು ಇವಾಗಿಂದನೇ ಬಂದು ನೋಡ್ಬೋದು.
ಬೆಳಗ್ಗೆ 11ರಿಂದ ಮಧ್ಯಾಹ್ನ 3.
ಸಂಜೆಯಿಂದನೇ 3 ಗಂಟೆ ತನಕ ಇರುತ್ತೆ, ನೋಡ್ಬೋದು.
ಈ ಬೊಂಬೆನ ಎಲ್ಲೆಲ್ಲಿಂದ ತೊಗೊಂಡು ಬಂದಿರೋದು? ಬೇರೆ ಬೇರೆ ಊರಿಂದ ಬಂದು.
ಈಗ ತುಂಬ ಕಲೆಕ್ಷನ್ ಮಾಡಿದ್ದೀವಿ. ಬೇರೆ ಬೇರೆ ಊರುಗಳು ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಯಾವ್ಯಾವ ಥರದ್ದು ತರ್ಬೋದು ಆ ಥರದ್ದೆಲ್ಲ ತಂದಿದ್ದೀವಿ ನಾವು, ಸಂಗ್ರಹಿಸಿದ್ದೀವಿ. ಸಾಮಾನ್ಯ ಮಡ್ರಾಸು, ಆ ಕಡೆ ಪಾಂಡಿಚೇರಿ, ಇಂಥ ಕಡೆನೇ ಜಾಸ್ತಿ ತಂದಿರತಕ್ಕಂಥದ್ದು ಗೊಂಬೆಗಳು. ಆಶಾಲತಾ ಅಂತ.
ಈ ಡಾಲ್ ಶೋ ಅಂತಕ್ಕಂಥದ್ದು ಮಕ್ಕಳಿಗೆ ಬಹಳ ಉತ್ಸುಕವಾಗಿ ಮಾಡ್ತಕ್ಕಂಥ ಒಂದು ಸಮಾರಂಭ. ನಾವು ಹುಡುಗರಾಗಿದ್ದಾಗ ನಮ್ಮ ಮನೆಗಳಲ್ಲೂ ಕೂಡ ಗೊಂಬೆಗಳನ್ನು ಕೂರಿಸ್ತಾ ಇದ್ವು. ನಾವು ಕೂರಿಸಿದಾಗ ಪ್ರತಿ ದಿವಸ ಸಾಯಂಕಾಲ ಹೋಗಿ ಹೂವುಗಳನ್ನು ಕಲೆಕ್ಟ್ ಮಾಡ್ಕೊಂಬಂದು ಅಲಂಕಾರ ಮಾಡ್ತಕ್ಕಂಥದ್ದು, ಮತ್ತು ಪ್ರತಿ ಮನೆಗಳಿಗೂ ಹೋಗಿ ಅಲ್ಲಿ ಚೆರುಪು ಕೊಡ್ತಾಯಿದ್ವು, ಅವೆಲ್ಲ ತಗೊಂಡು ಬರ್ತಾಯಿದ್ವು. ಇವೆಲ್ಲ ಹಳೆಯ ನೆನಪುಗಳು. ಇಲ್ಲಿ ನಮ್ಮ ಸ್ಕೂಲ್ನಲ್ಲಿ ಮಕ್ಕಳಿಗೋಸ್ಕರವಾಗಿ ಈ ಬೊಂಬೆ ಶೋವನ್ನು ಅರೇಂಜ್ ಮಾಡಿದ್ದೀವಿ.
ಇದು ಮೇಡಮ್ ಅವರು ಇದರ ಬಗ್ಗೆ ಭಾಳ ವರ್ಷಗಳಿಂದಲೂ ಮಾಡ್ತಾಯಿದ್ದಾರೆ. ಮುಂಚೆ ಟೌನ್ ಹಾಲಲ್ಲಿ ಅಲ್ಲಿ ಎಲ್ಲ ಕಡೆಯೂ ಮಾಡ್ತಾಯಿದ್ರು. ತುಂಬ ಒಳ್ಳೆ ಪ್ರೈಸಸ್ ಕೂಡ ಬಂದಿವೆ. ಈ ವರ್ಷ ನಮ್ಮ ಸ್ಕೂಲ್ನಲ್ಲಿ, ಲಾಸ್ಟ್ ಇಯರ್ ಕೂಡ ಮಾಡಿದ್ದು, ಈ ವರ್ಷ ನಮ್ಮ ಸ್ಕೂಲ್ನಲ್ಲಿ ಮಕ್ಕಳಿಗೆ ಒಂದು ಉತ್ಸಾಹ ಬರಲಿ, ಒಂದು ನಮ್ಮ ಪರಂಪರೆಯ ಬಗ್ಗೆ, ಗತಕಾಲದ ಪರಂಪರೆಗೆ ಸ್ವಲ್ಪ ಉತ್ಸಾಹ ಬರಲಿ ಅನ್ನೋ ಉದ್ದೇಶದಿಂದ ಈ ವರ್ಷ ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಮಕ್ಕಳಿಗೆ ಇದು ಸಂತೋಷದಾಯಕವಾಗಿರ್ತಕ್ಕಂಥದ್ದು.
ನಮ್ಮ ಮಹರ್ಷಿ ನಮ್ಮ ಹೆಮ್ಮೆ. ಶಾಲೆಯಿಂದ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಟೀಚರ್ಸು, ನಾನ್ ಸ್ಟಾಫ್ಸು ಎಲ್ಲರೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಎನ್ಕರೇಜ್ ಮಾಡಿದ್ದಾರೆ. ಮತ್ತು ನಮ್ಮ ಮನೆಯಿಂದ ನಮ್ಮ ಓರ್ಗಿತ್ತಿ ಎಲ್ಲರೂ ಸೇರ್ಕೊಂಡು ನಾವು ಮಾಡಿದ್ದೀವಿ. ಭವಾನಿ ಶಂಕರ್, ಮಿಸ್ಸಸ್ ಗಾಯತ್ರಿ ಶಂಕರ್, ಮಂಗಳ ಗುರುದತ್, ಆಶಾಲತಾ, ನಾಗಭೂಷಣ್ ಎಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ ನಾವು. ಮತ್ತು ಇವರು ಯಾರು ಪ್ರಿನ್ಸಿಪಲ್ ಕೂಡ ನಮಗೆ ಹೆಲ್ಪ್ ಮಾಡಿದ್ದಾರೆ. ಪ್ರಿಯಾಂಕಾ ಅವರು, ಅವರೆಲ್ಲರೂ, ಆಮೇಲೆ ಇವರು ರವಿ ಅವರೆಲ್ಲರೂ ತುಂಬ, ದೊರೆಸ್ವಾಮಿ, ನಂಜುಂಡಸ್ವಾಮಿ ಅವರೆಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗಿದಕ್ಕೆ.